ಇಡೀ ಬೆಂಗಳೂರಿಗರೇ ಬೆಚ್ಚಿ ಬೀಳುವಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣ ನಡೆದಂತಹ ಸ್ಪಾಟ್ನಲ್ಲಿ ನಾನಿದ್ದೀನಿ. ಸುದೀರ್ಘ ಕಾರ್ಯಾಚರಣೆಯನ್ನ ನಡೆಸಿದ ನಂತರ ಇಬ್ಬರು ಉಗ್ರರ ಬಂಧನವಾಗಿದೆ. ಈ ರಕ್ಕಸರ ಇತಿಹಾಸವನ್ನ ಕೇಳಿದ್ರೆ ನೀವು ನಿಜಕ್ಕೂ ಬೆಚ್ಚಿ ಬೀಳ್ತೀರಾ. ಒಬ್ಬ ಉಗ್ರ ಮಾಜಿ ಯೋಧನ ಮಗ, ಮತ್ತೊಬ್ಬ ಉಗ್ರ ವೆಲ್ ಎಜುಕೇಟೆಡ್. ಎನ್ಐಎ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ಮೆಟಲ್ ಡಿಟೆಕ್ಟರ್ ಏನೇ ಇದ್ರೂ ಕೂಡ ಡಿಟೆಕ್ಟ್ ಮಾಡುತ್ತೆ, ಸ್ಕ್ಯಾನ್ ಮಾಡ್ಬಿಟ್ಟು ಎಲ್ಲಾ ಜನರನ್ನು ಕೂಡ ಒಳಗಡೆ ಬಿಡ್ತಾ ಇದ್ದಾರೆ.
What while we entered, we just saw that there was a nice checking.
Well educateds ಇಂದ ಮಾತ್ರ ಸಾಧ್ಯ ಅನ್ನುವಂತಹ ಕುತೂಹಲಕಾರಿ ಅಂಶವನ್ನ ಎನ್ಐಎ ಟೀಮ್ ಇದೀಗ ಹೊರಬಿಚ್ಚಿಟ್ಟಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಮಾರ್ಚ್ ಒಂದು ಇಡೀ ಬೆಂಗಳೂರಿಗರೇ ಬೆಚ್ಚಿ ಬೀಳುವಂತಹ ಪ್ರಕರಣ ಬಾಂಬ್ ಬ್ಲಾಸ್ಟ್ ನಡೆದಂತಹ ಸ್ಪಾಟ್ನಲ್ಲಿ ನಾನಿದ್ದೀನಿ. Rameshwaram cafe, white field. ನಲವತ್ತೆರಡು ದಿನಗಳ ಬಳಿಕ ಸುದೀರ್ಘ ಕಾರ್ಯಾಚರಣೆಯನ್ನ ನಡೆಸಿದ ನಂತರ ಇಬ್ಬರು ಉಗ್ರರ ಬಂಧನವಾಗಿದೆ. ಅಬ್ದುಲ್ ಮತೀನ್ ತಾಹಾ, ಮುಸಾವೀರ್ ಹುಸೇನ್ ಉಗ್ರರು ಹತ್ತು ದಿನಗಳ ಕಾಲ ಎನ್ಐಎ ವಶಕ್ಕೆ. ಈ ರಕ್ಕಸರ ಇತಿಹಾಸವನ್ನ ಕೇಳಿದ್ರೆ ನೀವು ನಿಜಕ್ಕೂ ಬೆಚ್ಚಿ ಬೀಳ್ತೀರಾ, ಅಚ್ಚರಿ ಪಡ್ತೀರಾ. ಹೌದು, ಒಬ್ಬ ಉಗ್ರ ಮಾಜಿ ಯೋಧನ ಮಗ, ಮತ್ತೊಬ್ಬ ಉಗ್ರ ವೆಲ್ ಎಜುಕೇಟೆಡ್. ಆದ್ರೂ ಕೂಡ ಈ ರೀತಿಯಾಗಿ ರಾಡಿಕಲೈಸ್ ಆಗೋದಕ್ಕೆ ಕಾರಣ ಏನು? ಎನ್ಐಎ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ನಲವತ್ತೆರಡು ದಿನಗಳ ಬಳಿಕ ಬಂಧನವಾಗಿದೆ. ಇನ್ನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಹತ್ತು ದಿನಗಳ ಕಾಲ ಉಗ್ರರನ್ನ ಬಂಧನದಲ್ಲಿ ಇರಿಸಿದೆ, ಅಂದ್ರೆ ಕಸ್ಟಡಿಗೆ ತೆಗೆದುಕೊಂಡಿದೆ. ವಿಚಾರಣೆಯನ್ನು ಕೂಡ ನಡೆಸಲಾಗುತ್ತೆ. ಯಾವ್ಯಾವ ಆಯಾಮದಲ್ಲಿ ತನಿಖೆಯನ್ನ ಕೈಗೊಳ್ಳಲಾಗುತ್ತೆ? ಫಾರ್ ಎಕ್ಸಾಂಪಲ್, ಮಾರ್ಚ್ ಒಂದಕ್ಕೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ನಡೆದಿದ್ದು rameshwaram cafe, ವೈಟ್ ಫೀಲ್ಡ್, ಬೆಂಗಳೂರಲ್ಲಿ. ಬರೋಬ್ಬರಿ ನಲವತ್ತೆರಡು ದಿನಗಳ ನಂತರ ಇಬ್ಬರು ಉಗ್ರರನ್ನ ಬಂಧಿಸಲಾಗಿದೆ. ಏಪ್ರಿಲ್ ಹನ್ನೆರಡಕ್ಕೆ ಉಗ್ರರ ಬಂಧನವಾಯಿತು. ಏಪ್ರಿಲ್ ಹದಿಮೂರಕ್ಕೆ ನ್ಯಾಯಾಧೀಶರ ಮುಂದೆ ಇಬ್ಬರು ಉಗ್ರರನ್ನು ಕೂಡ ಹಾಜರುಪಡಿಸಲಾಯಿತು. ಅಂದ್ರೆ ಹದಿನೈದು ದಿನ ಕಸ್ಟಡಿಗೆ ತೆಗೆದುಕೊಳ್ಳಬೇಕು ಅನ್ನುವಂತಹ ಅನುಮತಿಯನ್ನ ಇಟ್ಟಿತ್ತು ಎನ್ಐಎ ಟೀಮ್. ಬಟ್ ನ್ಯಾಯಾಧೀಶರು ಹತ್ತು ದಿನಗಳ ಕಾಲ ಎನ್ಐಎ ಕಸ್ಟಡಿಗೆ ಇಬ್ಬರು ಟೆರರಿಸ್ಟ್ಗಳನ್ನ ಒಪ್ಪಿಸಿದ್ದಾರೆ. ಆ ಹತ್ತು ದಿನಗಳಲ್ಲಿ ಏನೆಲ್ಲ ತನಿಖೆ ಆಗುತ್ತೆ, ಯಾವ್ಯಾವ ಆಯಾಮದಲ್ಲಿ ಎನ್ಐಎ ಟೀಮ್ ತನಿಖೆಯನ್ನ ಮಾಡುತ್ತೆ ಅನ್ನುವಂತಹ ವಿಶ್ಲೇಷಣೆಯನ್ನ ನಾನ್ ನಿಮಗೆ ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಲಭ್ಯವಾಗಿರುವಂತಹ ಮಾಹಿತಿಗಳ ಪ್ರಕಾರ ಮೊದಲನೇದಾಗಿ ಎನ್ಐಎ ಟೀಮ್ ಏನೆಲ್ಲ ಕಾರ್ಯಗಳನ್ನ ಮಾಡುತ್ತೆ, ತನಿಖೆಯನ್ನ ಯಾವ್ಯಾವ ಆಯಾಮದಲ್ಲಿ ನಡೆಸುತ್ತೆ ಅಂತ ನೋಡೋದಾದ್ರೆ ಸ್ಥಳವನ್ನ ಮಹಜರು ಮಾಡಲಾಗುತ್ತೆ. ಅಂದ್ರೆ ಈ ಇಬ್ಬರು ಉಗ್ರರು ಎಲ್ಲೆಲ್ಲಿ ಓಡಾಡಿದ್ರು, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಂಡಿದ್ರು, ಮೇನ್ ಆಗಿ ಎ ಫೋರ್ ಆರೋಪಿ, ಎ ಫೋರ್ಟೀನ್ ಹಾಗೆ ಎ ಫಿಫ್ಟೀನ್ ಆರೋಪಿಯ ಜೊತೆ ನಂಟಿದೆ ಅನ್ನುವಂತಹ ಮಾಹಿತಿ. ಸೊ ಇವರು ಹೇಗೆ ಸಂಪರ್ಕವನ್ನ ಹೊಂದುತ್ತಾ ಇದ್ರು, ಕೆಲವೊಂದು ಖಾಸಗಿ ಆಪ್ಗಳನ್ನು ಕೂಡ ಇವರು ಯೂಸ್ ಮಾಡ್ತಾ ಇದ್ರು, ಟೆಲಿಗ್ರಾಮ್ ಈ ರೀತಿಯಾದಂತಹ ಬೇರೆ ಬೇರೆ ಆಪ್ಗಳನ್ನ ಯೂಸ್ ಮಾಡ್ತಾ ಇದ್ರು. ಸೊ ಫೋನ್ ಆಗಿರ್ಬೋದು, ಆಪ್ಸ್ ಆಗಿರ್ಬೋದು, ಹೇಗೆ ಇವರು ಸಂಪರ್ಕವನ್ನ ಮಾಡ್ತಾ ಇದ್ರು, ಎಲ್ಲಿ ಇವರು ಭೇಟಿಯಾಗಿ ಮಾತನಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಸ್ಥಳವನ್ನ ಓವರ್ ಆಲ್ ಮಹಜರು ಮಾಡಲಾಗತ್ತೆ. ಮಹಜರು ಮಾಡಿ ತನಿಖೆಯನ್ನ ಎಲ್ಲ ಆಯಾಮಗಳಲ್ಲೂ ಕೂಡ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕೋದಿಕ್ಕೆ ಎನ್ಐಎ ಟೀಮ್ ಇದೀಗ ಮುಂದಾಗಿದೆ. ಇನ್ನ ಎನ್ಐಎ ಟೀಮ್ ಇನ್ನೊಂದು ಕುತೂಹಲಕಾರಿ ಅಂಶವನ್ನ ಹೊರಬಿಚ್ಚಿಟ್ಟಿದೆ. ಅಂದ್ರೆ ಈ ರೀತಿಯಾದಂತಹ ಕೃತ್ಯವನ್ನ ಮಾಡೋದಕ್ಕೆ ವೆಲ್ ಎಜುಕೇಟೆಡ್ಸ್ ಇಂದ ಮಾತ್ರ ಸಾಧ್ಯ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದೆ. Because ಆ ಉಗ್ರರು ಏನ್ ಯೂಸ್ ಮಾಡಿರ್ತಾರೆ, that is battery ಆಗಿರ್ಬೋದು ಅಥವಾ ಆ ಪೌಡರ್ ಏನಾಗಿದೆ ಅದನ್ನ ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು, ಎಷ್ಟು ದಿನ ಅದನ್ನ ಸ್ಟೋರೇಜ್ ಮಾಡಿ ಇಡಬೇಕು, ಹಾಗೆ ಆ ಜಿಲೇಟಿನ್ ಲೈಕ್ ಬಾಂಬ್ ಬ್ಲಾಸ್ಟ್ ಏನಿದೆ ಅದಾಗಿರ್ಬೋದು, ಇದೆಲ್ಲವನ್ನು ಕೂಡ ತಯಾರಿ ಮಾಡೋದಕ್ಕೆ ವೆಲ್ ಎಜುಕೇಟೆಡ್ಸ್ ಇಂದ ಮಾತ್ರ ಸಾಧ್ಯ ಅನ್ನುವಂತಹ ಕುತೂಹಲಕಾರಿ ಅಂಶವನ್ನ ಎನ್ಐಎ ಟೀಮ್ ಇದೀಗ ಹೊರಬಿಚ್ಚಿಟ್ಟಿದೆ. ಇನ್ನು National Investigation Agency N I A team ಏನಿದೆ, ಈ ಟೀಮ್ ಮಾಜ್ ಮುನೀರ್ ಉಗ್ರನ ಬ್ಯಾಕ್ ಗ್ರೌಂಡ್ ಅನ್ನ ಹುಡುಕಿ ಹೋದಾಗ ಅವರ ತಂದೆ ತಾಯಿ ತೀರ್ಥಹಳ್ಳಿಯಲ್ಲಿ ತಂಗಿದ್ದಾರೆ ಅನ್ನುವಂತಹ ವಿಚಾರ ಗೊತ್ತಾಗಿದೆ. ಸೊ ನೇರ ನೇರವಾಗಿ ಅವರನ್ನ ವಿಚಾರಣೆ ಮಾಡಿದಾಗ ತಂದೆ ತಾಯಿಯನ್ನ ಅವರು ಹೇಳಿದಂತಹ ಮಾತೇನಪ್ಪಾ ಅಂತ ಅಂದ್ರೆ, ಆತ ಕೆಲವು ವರ್ಷಗಳ ಹಿಂದೆ ಮನೆ ಬಿಟ್ಟು ಹೋಗಿದ್ದಾನೆ, ಆತ ಎಲ್ಲಿದ್ದಾನೆ ಅನ್ನುವಂತಹ ಮಾಹಿತಿ ಕೂಡ ನಮಗೆ ಇಲ್ಲ. ಸೊ ಇದೀಗ ಶಂಕಿತ ಉಗ್ರ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ, ನಮಗೆ ಆತನ ಬಗ್ಗೆ ಯಾವುದೇ ವಿಚಾರ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಹೇಳೋದ್ರ ಮುಖಾಂತರ, ಮಗನ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡೋದ್ರ ಮುಖಾಂತರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಉಗ್ರರ ತಂದೆ ತಾಯಿ. ಇನ್ನು ಎನ್ಐಎ ಟೀಮ್ ಸ್ಥಳ ಮಹಜರು ಮಾಡ್ಲಿಕ್ಕೆ ಮುಂದಾಗುವಂತದ್ದು. ಅಂದ್ರೆ ಈ ಉಗ್ರರಿಗೆ ಎ ಫೋರ್ ಆರೋಪಿ, ಎ ಫೋರ್ಟೀನ್, ಎ ಫಿಫ್ಟೀನ್ ಹಾಗೂ ಎ ಸಿಕ್ಸ್ಟೀನ್ ಆರೋಪಿಗಳ ಜೊತೆಗೆ ನಂಟಿರತ್ತೆ. ಸೊ ಅವರು ಎಲ್ಲೆಲ್ಲಿ ತಂಗಿರ್ತಾರೆ ಆ ಸ್ಥಳಗಳನ್ನ ಮಹಜರು ಮಾಡ್ಲಾಗತ್ತೆ. ಈಗ ಪಿ ಜಿ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಅವರು ಎಲ್ಲೆಲ್ಲಿ ಸುತ್ತಾಡಿದ್ದಾರೆ, ಈ ವಸ್ತುಗಳನ್ನೆಲ್ಲ ಅಂದ್ರೆ ಬಾಂಬ್ ತಯಾರಿಕೆಗೆ ಬಳಸಿದಂತಹ ವಸ್ತುಗಳನ್ನ ಎಲ್ಲೆಲ್ಲಿ ಸಂಗ್ರಹ ಮಾಡಿದ್ರು, ಎಲ್ಲೆಲ್ಲಿ ಪರ್ಚೇಸ್ ಮಾಡಿದ್ರು, ಆ ಶಾಪ್ಗಳಿಗೆ ಹೋಗಿ ಸ್ಥಳವನ್ನ ಮಹಜರು ಮಾಡೋದಕ್ಕೆ ಎನ್ಐಎ ಟೀಮ್ ಇದೀಗ ಮುಂದಾಗಿದೆ. ಅದರ ಜೊತೆಗೆ ಈ ಆರೋಪಿಗಳ ಜೊತೆ ನಂಟಿರುವಂತದ್ದು ವಿಚಾರ ಏನಿದೆ, ಸೊ ಸಂಪರ್ಕಕ್ಕಾಗಿ ಏನೆಲ್ಲ ಉಪಯೋಗ ಮಾಡ್ತಾ ಇದ್ರು ಅಂದ್ರೆ ಫೋನ್, ಸ್ಯಾಟಲೈಟ್ ಫೋನ್ ಆಗಿರ್ಬೋದು, ಕೆಲವೊಂದು ಖಾಸಗಿ ಆಪ್ ಗಳನ್ನ ಉಪಯೋಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಕೂಡ, ಕೆಲವೊಂದು ಖಾಸಗಿ ಆಪ್ ಗಳನ್ನ ಉಪಯೋಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಟೆಲಿಗ್ರಾಮ್ ಆಗಿರ್ಬೋದು, ಈ ರೀತಿಯಾದಂತಹ ಆಪ್ಸ್ ಅನ್ನ ಏನೇನು ಯೂಸ್ ಮಾಡ್ತಾ ಇದ್ರು, ಸೊ ಅದನ್ನು ಕೂಡ ರೀಚೆಕ್ ಮಾಡಿ ಅಲ್ಲೂ ಕೂಡ ಮಾಹಿತಿಯನ್ನ ಕಲೆ ಹಾಕುವಂತಹ ಸಾಧ್ಯತೆಗಳು ಇದೆ. ಇನ್ನು ಈಗ ಬಂಧನಕ್ಕೊಳಗಾಗಿರುವಂತಹ ಎನ್ಐಎ ಕಸ್ಟಡಿಯಲ್ಲಿರುವಂತಹ ಈ ಇಬ್ಬರು ಉಗ್ರರ ಜೊತೆಗೆ ಇನ್ನು ಹದಿನೈದರಿಂದ ಹದಿನಾರು ಜನರ ಸಂಪರ್ಕ ಇದೆ. ಅಂದ್ರೆ ಈ ಟೀಮ್ ನಲ್ಲಿ ಇವರು ಕೂಡ ಭಾಗಿಯಾಗಿರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸೊ ಇವರೆಲ್ಲರನ್ನೂ ಕರೆಸಿ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಅದರ ಜೊತೆಗೆ ಇವರಿಗೆ ಸಣ್ಣ ಪುಟ್ಟ ಅಲ್ಲ, ಐಸಿಸ್ ಜೊತೆ ಲಿಂಕ್ ಇದೆ ಅನ್ನುವಂತಹ ಮಾತು ಕೂಡ ರುಜುವಾತಾಗಿರುವಂತದ್ದು. ಸೊ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ ಎನ್ಐಎ ಟೀಮ್. ಅಂದ್ರೆ ಹತ್ತು ದಿನಗಳ ಕಾಲ ಅವಧಿಯಲ್ಲಿ ಎಲ್ಲಾ ಆಯಾಮದಲ್ಲೂ ಕೂಡ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎನ್ಐಎ ಟೀಮ್ ಇದೀಗ ಮುಂದಾಗಿರುವಂತದ್ದು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾಗಿದೆ ಅಂತ ಅಂದ್ರೆ, ಈ ಶಾರಿಕ್ ಏನಿದ್ದ ಅಲ್ವಾ, ಅಂದ್ರೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಕೇಳಿ ಬಂದಂತಹ ಆರೋಪಿಯ ಹೆಸರು ಶಾರಿಕ್ ಏನಿದ್ದಾನೆ, ಈತನಿಗೂ ಮತೀನ್ಗೂ ಲಿಂಕ್ ಇದೆ, ಇಬ್ರು ಕೂಡ ಸಂಪರ್ಕದಲ್ಲಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಎನ್ಐಎ ಟೀಮ್ ಕಲೆ ಹಾಕಿದೆ. ಇನ್ನ ಈ ಮತೀನ್ ಜೊತೆಗೆ ಇರುವಂತಹ ಸಂಪರ್ಕದಲ್ಲಿರುವಂತಹ ಉಗ್ರರು ಯಾರ್ಯಾರೆಲ್ಲ ಇದ್ದಾರೆ, ಯಾಕಾಗಿ ವೆಲ್ ಎಜುಕೇಟೆಡ್ಸ್ ಆಗಿದ್ರು ಕೂಡ ಈ ರೀತಿಯಾದಂತಹ ಕೃತ್ಯಕ್ಕೆ ಇಳಿದಿದ್ದಾರೆ, ಇದರ ಹಿಂದೆ ಇರುವ ಕೈಗಳು ಯಾವುದು, ಇದೆಲ್ಲವನ್ನು ಕೂಡ ಎನ್ಐಎ ಟೀಮ್ ತನಿಖೆ ಮಾಡುತ್ತೆ. ಹಾಗೆ ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನ ಪ್ರೂವ್ ಮಾಡೋದಕ್ಕೆ ಯಾವ್ಯಾವ ಆಯಾಮದಲ್ಲಿ ತನಿಖೆಯನ್ನ ಕೈಗೊಳ್ಳಬೇಕು, ಎಲ್ಲಾ ರೀತಿಯ ತನಿಖೆಯನ್ನು ಕೂಡ ಈ ಹತ್ತು ದಿನ ಅವಧಿ ಏನು ಅನುಮತಿಯನ್ನ ನೀಡಿದ್ದಾರೆ ನ್ಯಾಯಾಧೀಶರು, ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಹತ್ತು ದಿನಗಳ ಕಾಲ ಟೈಮ್ ಅನ್ನ ತೆಗೆದುಕೊಂಡು ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡೋದಕ್ಕೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮುಂದಾಗಿದೆ. ಈ ಹತ್ತು ದಿನದಲ್ಲಿ ಈ ಉಗ್ರರು ನೀಡುವಂತಹ ಹೇಳಿಕೆಯಲ್ಲಿ ಏನಾದ್ರೂ ಗೊಂದಲ ಅನ್ಸಿದ್ರೆ, ಅಂದ್ರೆ ಪೊಲೀಸರಿಗೆ ನಿಖರವಾದ ಎನ್ಐಎ ಟೀಮ್ಗೆ ನಿಖರವಾದ ಮಾಹಿತಿ ಸಿಗ್ತಾ ಇಲ್ಲ ಅಂತ ಆದ್ರೆ ಇನ್ನೂ ಕೂಡ ಎಕ್ಸ್ಟೆಂಡ್ ಆಗುವಂತಹ ಸಾಧ್ಯತೆಗಳು ಇದೆ. ಅಂದ್ರೆ ಇನ್ನೂ ಜಾಸ್ತಿ ದಿನಗಳ ಕಾಲ ಅವಧಿಯನ್ನ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸೋದಕ್ಕೆ ಅನುಮತಿಯನ್ನ ಕೋರುವ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.